ಆಮೇಲೆ ಇನ್ವಿಟೇಷನ್ ಹಾಕಿದ್ರೆ ಇನ್ವಿಟೇಷನು ಎಲ್ಲ ಭಾವಚಿತ್ರಗಳನ್ನು ಕೊಟ್ಟರಿಗಿನ ಸರ್ಕಾರದ ವತಿಯಿಂದ ಏನು ಅನುದಾನ ಬರಬೇಕೋ ಅದನ್ನು ನಾವು ಬಿಡುಗಡೆ ಮಾಡಿಸ್ಕೊಡ್ತೀವಿ. ಇನ್ನು ಮಿಕ್ಕಿದ್ದು ತಮ್ಮ ಕಡೆಯಿಂದ ಏನೇನಿದೆ ಅಂತ ಹೇಳಿದ್ರೆ ನಾವು ನಾವು ತಮ್ಮ ಸಲಹೆಗಳನ್ನು ನೀಡಬೇಕಂತ ಕೇಳ್ಕೊತೀವಿ.
ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ, ಇವತ್ತು ಮೊದಲನೇದಾಗಿ ನಾನು ಕಲ್ಯಾಣ ಕರ್ನಾಟಕ ಉತ್ಸವ 2024ರ ಬ್ಯಾನರ್ ಜೊತೆಗೆ ನಮ್ಮ ಒಂದು ವಿಶ್ವಕರ್ಮ ಜಯಂತಿ ಬ್ಯಾನರ್ ಒಂದು ಹಾಕಿದರೆ ಭಾಳ ಖುಷಿ ಆಗ್ತಿತ್ತು. ಹಾಕಿಲ್ಲ ಸರ್, ಪ್ರತಿ ಸಲ ಹಾಕ್ತಿದ್ರಿ, ಈ ಸಲ ಹಾಕಿಲ್ಲ. ಅದೊಂದು ಕಾರ್ಯಕ್ರಮಕ್ಕೆ ಮರುಳು ತರ್ತಿತ್ತು, ಅದೊಂದು ಸರಿಪಡಿಸ್ಕೋಬೇಕು. ಮತ್ತು ಅದೇ ರೀತಿಯಾಗಿ ನಾವೇನು ಈ ಸಾರಿ ಸುಮಾರು ಈ ಒಂದು 6-7 ವರ್ಷದಿಂದ ನಮ್ಮದು ಈ ಒಂದು ಸರ್ಕಾರ ಘೋಷಣೆಯಲ್ಲಿ ನಡೀತಾ ಇದೆ ಕಾರ್ಯಕ್ರಮ. ಅದರಲ್ಲಿ ಒಂದೇ ಸಾರಿ ನಾವು ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಿದ್ವಿ. ಆ ನಂತರ ಏನು ನೆರೆ ಇದು ಬಂತು, ಅಲ್ಲಿಗೆ ನಾವು ಫಂಡನ್ನ ಅಲ್ಲಿಗೆ ಬಿಟ್ಕೊಟ್ವಿ. ಆಮೇಲೆ ಕರೋನಾ ಬಂತು, ಅದನ್ನು ನಾವು ಬಿಟ್ಕೊಟ್ವಿ.
ಕೊರೋನಾ ಬಂತು.
ಈ ಸಾರಿ ಏನೋ ಎಲ್ಲ ಸೇರಿಕೊಂಡು ಸಮಾಜ ಬಾಂಧವರೆಲ್ಲ ಸೇರಿಕೊಂಡು ಕಾರ್ಯಕ್ರಮನ ಒಳ್ಳೆ ಗ್ರ್ಯಾಂಡಾಗಿ ಮಾಡ್ಬೇಕು ಅನ್ಕೊಂಡಿದ್ದೀವಿ. ನಮ್ಮ ದೇವಸ್ಥಾನದ ರಸ್ತೆ ಹದಗೆಟ್ಟಿದೆ, ಅಲ್ಲಿ ಏನು ಮಾಡೋಕೆ ಆಗ್ತಾ ಇಲ್ಲ ಅನಿಸುತ್ತೆ ಕಾರ್ಯಕ್ರಮ. ಅದನ್ನು ನಾವು ಎಲ್ಲ ಸಮಾಜದ ನಮ್ಮ ಜಿಲ್ಲಾಧ್ಯಕ್ಷರಿದ್ದಾರೆ, ಅವ್ರ ಮುಖಾಂತರ ಕುಂತ್ಕೊಂಡು ಮಾತಾಡಿ ಕಾರ್ಯಕ್ರಮನ ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋ ವಿಚಾರವಾಗಿ ನಾವು ತಮಗೆ ಮುಂಚಿತವಾಗಿ ತಿಳಿಸ್ತೀವಿ.
ಮುಂಚಿತವಾಗಿ ತಿಳಿಸಿ.
ಬಟ್ ನಾವೇನಂದರೆ ಸ್ವಲ್ಪ ಕಾಲಾವಕಾಶ ಸ್ವಲ್ಪ ಭಾಳ ಕಡಿಮೆ ಆಯ್ತು ನಮಗೆ, ಬರೀ 5 ದಿವಸ ಉಳಿತು ಸರ್ ನಮ್ಗೆ. ನೀವೇನು ಮೊನ್ನೆ 6ನೇ ತಾರೀಕು ಕರೆದಿದ್ರಲ್ಲ, ಅದು ಕರೆಕ್ಟ್ ಇತ್ತು ನಮಗೆ. ಯಾಕಂದರೆ 6ನೇ ತಾರೀಕು ನೀವೇನಾರು ಕರೆದಿದ್ರೆ ನಾವು ಒಂದು ದಿವಸ 2 ದಿವಸ ಚರ್ಚೆ ಮಾಡ್ತಿದ್ವಿ. 7ನೇ ತಾರೀಕು ಗಣಪತಿ ಆಯ್ತು, 8ನೇ ತಾರೀಕಿಗೆ ನಮ್ಮದು ಜಿಲ್ಲಾ ಪೂರ್ವಭಾವಿ ಸಭೆ ಕರೆದ್ರು, ಅಲ್ಲಿಗೆ ಹೋದ್ವಿ. ನಾವು ಜಿಲ್ಲಾ ಕೋಶಾಧ್ಯಕ್ಷ ಅಧ್ಯಕ್ಷರಿದ್ದೀವಿ, ನಮ್ಮ ಇವರು ಜಿಲ್ಲಾ ಅಧ್ಯಕ್ಷರಿದ್ದಾರೆ. ಹಿಂಗಾಗಿ ಸ್ವಲ್ಪ ಸಮಯ ಚರ್ಚೆ ಮಾಡೋಕ್ಕೆ ಆಗಿಲ್ಲ. ಇವತ್ತು ಅಥವಾ ನಾಳೆ ಚರ್ಚೆ ಮಾಡಿ ನಿಮಗೆ ನಾವು ತಿಳಿಸ್ತೀವಿ ಸರ್, ಯಾವ ಥರ ಮಾಡ್ಬೇಕನ್ನೋದ್ರ ಬಗ್ಗೆ ತಿಳಿಸ್ತೀವಿ. ಬಟ್ ಅದೇ ರೀತಿಯಾಗಿ ತಾವು ಏನಾಯ್ತಂದ್ರೆ ನಮ್ಮ ಸರ್ಕಲ್ ವಿಶ್ವಕರ್ಮ ಸರ್ಕಲ್ ನಿಮ್ಮ ಆಫೀಸಿಗೆ ಹೋಗೋ ದಾರಿನಲ್ಲಿ ಬರುತ್ತೆ. ಅದರ ಅಲಂಕಾರ ಸರ್ ಭಾಳ ವಿಳಂಬವಾಗ್ತಾ ಇದೆ ಸರ್. ಬೆಳಗ್ಗೆ 6 ಗಂಟೆಗೆ ಅಲಂಕಾರ ಸ್ಟಾರ್ಟ್ ಮಾಡಬೇಕು ಅಂಥದ್ದು 9 ಗಂಟೆಗೆ ಅಲಂಕಾರ ಸ್ಟಾರ್ಟ್ ಮಾಡ್ತಾರೆ. ಅದು ಏನಾಗುತ್ತೆ, ಮುಗಿದ್ರಾಗ 10:30 11 ಹಿಂಗಾಗತ್ತೆ. ಅಲ್ಲಿಂದ ನಾವೇನು ಗಣ್ಯರಿಗೆ ಇನ್ವೈಟ್ ಮಾಡಿರ್ತೀವಿ, ಆ ಇನ್ವೈಟ್ ಮಾಡಿದಾಗಂತ ಗಣ್ಯರು ಬಂದಿರ್ತಾರೆ, ಅಲಂಕಾರ ಮುಗಿದಿರೋದನ್ನು. ಅದು ಒಂದು ತಾವು ದಯವಿಟ್ಟು ಸಂಬಂಧಪಟ್ಟವರಿಗೆ ಸ್ವಲ್ಪ ಒತ್ತಡ ಹಾಕ್ಬೇಕು ಸರ್.
ಓಕೆ.
ನಾವು ಯಾವಾಗ ಮಾಡ್ಬೇಕಂಬುದು ಹೇಳ್ತೀವಿ. ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಇಲ್ಲೇ ಇದ್ದಾರೆ, ನೂತನ ಜಿಲ್ಲಾಧ್ಯಕ್ಷರು ಈ ಸಾರಿ ಎಲೆಕ್ಟೆಡ್ನಲ್ಲಿ ವಿನ್ ಆಗಿದ್ದಾರೆ ಗೌರ್ಮೆಂಟ್, ಅವ್ರು ಮಾತಾಡ್ತಾರೆ ಸರ್.
ಕರ್ನಾಟಕ ಕಲ್ಯಾಣ ಕರ್ನಾಟಕ ಉತ್ಸವ ಸಮಿತಿ ಜೊತೆಗೆ ನಮ್ಮದು ಒಂದು ಮೀಟಿಂಗ್ ಇದ್ದಿದ್ದಕ್ಕೂ ಒಳ್ಳೆಯದಾಯಿತು. ಎಲ್ಲರೂ ನಮ್ಮದು ಒಂದು ವಿಷಯಗಳು ಕೇಳ್ತಾರೆ ಅಂಬೋದು ವಿಷಯ ಗೊತ್ತಾಯಿತು. ಮುಖ್ಯವಾಗಿ ನಾವು ಈಗೆಲ್ಲ ಗಂಗಾವತಿಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಸಂಘಟನೆ ಚೆನ್ನಾಗಿ ಮಾಡ್ಕೊತ ಬಂದಿದ್ದೀವಿ. ಮೊಟ್ಟ ಮೊದಲನೇದಾಗಿ ಈ ನಮ್ಮ ಎಲೆಕ್ಷನ್ ಅಧ್ಯಕ್ಷನ ಗೌರ್ಮೆಂಟ್ ಕಡೆಯಿಂದ ಇದಾಗಿ ಎಲೆಕ್ಷನ್ ಮಾಡಿಕೊಂಡು ನಾವು ನಾಮಿನೇ ಇದಾಗಿ ಬಂದಿರೋದು, ಅದೊಂದು ಒಳ್ಳೆಯ ವಿಷಯ ನಮಗೆ. ನಾವು ಅಲ್ಲಿ DC ಸಾಹೇಬರು ಕೂಡ ಎಲ್ಲ ಅಲ್ಲಿ ಮಾತಾಡ್ಕೊಂಡು ಬಂದಿದ್ದೀನಿ ನಾನು. ಅವರು ಅಲ್ಲಿ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಒಳ್ಳೆ ಕಾರ್ಯಕ್ರಮ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ತಾವು ಸಹ ನಮ್ಮ ಗಂಗಾವತಿಯಲ್ಲಿ ಈಗ ನಾವು ನಾಲ್ಕೈದು ಒಂದೇ ವರ್ಷ ಮಾಡಿರೋದು, ಈ ವರ್ಷ ನಾವು ಸ್ವಲ್ಪ ವಿಜೃಂಭಣೆಯಾಗಿ ಮಾಡ್ಬೇಕಂತಿದ್ವಿ. ದಯವಿಟ್ಟು ತಾವು ಅಧಿಕಾರಿಗಳೆಲ್ಲ ನಮ್ಗೆ ಸಹಕಾರ ಕೊಟ್ಟು ನಮ್ಮ ಸಮಾಜಕ್ಕೆ ಯಾವ ಫಂಡ್ಗಳು ಏನು ಬರುತ್ತೆ, ನಮ್ಗೆ ಏನಾದರೂ ಹೆಚ್ಚಿನ ವ್ಯವಸ್ಥೆ ಮಾಡಬೇಕು ಅಂತಿದ್ರೆ ಅದನ್ನು ತಾವು ದಯವಿಟ್ಟು ಗಮನಕ್ಕೆ ತೆಗೆದುಕೊಂಡು ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಕೊಡ್ಬೇಕಂತ ಕೇಳ್ತೀನಿ.
ಅಲ್ಲ, ಇದು ಸರ್ಕಾರಿ
ಈಗ ಜಿಲ್ಲಾಧ್ಯಕ್ಷರು ಬರ್ತಾರೆ, ತಾಲೂಕು ಅಧ್ಯಕ್ಷರು ಬರ್ತಾರೆ, ಇನ್ನೊಬ್ರು ಬರ್ತಾರೆ ಸರ್.
ಕಾರ್ಯಕ್ರಮ.
ವಿಶ್ವಕರ್ಮ ಜಯಂತಿ ಎರಡು ಇರೋದ್ರಿಂದ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ತಮ್ಮ ತಮ್ಮ ಕಚೇರಿಗಳಲ್ಲಿ ಎರಡು ಪೂಜೆಗಳನ್ನು ನೆರವೇರಿಸಿ ತಾಲೂಕು ಕ್ರೀಡಾಂಗಣದಲ್ಲಿ ಮತ್ತು ಸಮಾಜ ಬಾಂಧವರು ಹಮ್ಮಿಕೊಂಡಂತ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲರೂ ಭಾಗವಹಿಸಬೇಕಂತ ಕೇಳ್ಕೊತೀವಿ. ಈ ಒಂದು.
ಸೆಪ್ಟೆಂಬರ್ 17ಕ್ಕೆ ವಿಶ್ವಕರ್ಮ ಜಯಂತಿ ಆಚರಣೆ ಸಲುವಾಗಿ ತಾಲೂಕು ದಂಡಾಧಿಕಾರಿಗಳು ಜಿಲ್ಲಾ ಮಂಥನ ಸಭೆಯಲ್ಲಿ ಪೂರ್ವಭಾವಿ ಸಭೆ ಕರೆದಿದ್ದರು. ನಾವು ಅದನ್ನು ಜಿಲ್ಲಾ ತಹಸೀಲ್ದಾರ್ ಸಾಹೇಬರಿಗೆ ಮಾತಾಡಿ ನಮ್ಮ ಸಭೆಯನ್ನು, ನಮ್ಮ ಸಮಾರಂಭವನ್ನು ಯಶಸ್ವಿಯಾಗಿ ಮಾಡಿಕೊಡ್ಲಿಕ್ಕೆ ಅವರಿಗೆ ಕೇಳ್ಕೊಂಡಿವಿ. ಅವರೆಲ್ಲ ಪೂರ್ವಭಾವಿ ಸಭೆಯಲ್ಲಿ ನಮಗೇನು ಅವಶ್ಯಕತೆ ಇದನ್ನು ಅದನ್ನು ನಮಗೆಲ್ಲ ಅಚ್ಚುಕಟ್ಟಾಗಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಅದನ್ನು ಆ ದಿನವೇ ನಾವು ಸೆಪ್ಟೆಂಬರ್ 17ಕ್ಕೆ ನಾವು ಇದು ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಮಾಡ್ಬೇಕಂತ ಎಲ್ಲರೂ ಡಿಸೈಡ್ ಮಾಡಿದ್ದೀವಿ. ಆದ್ದರಿಂದ ಎಲ್ಲ ವಿಶ್ವಕರ್ಮ ಸಮಾಜದ ಬಾಂಧವರು, ಗಂಗಾವತಿ ತಾಲೂಕಾ ವಿಶ್ವಕರ್ಮ ಸಮಾಜದವರು ದಯವಿಟ್ಟು ಆ ದಿನ ಎಲ್ಲರೂ ಬಂದು ಈ ವಿಶ್ವಕರ್ಮ ಸಮಾರಂಭವನ್ನು ಯಶಸ್ವಿಯಾಗಿ ಮಾಡ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಗಂಗಾವತಿ ತಾಲೂಕಿನ ವಿಶ್ವಕರ್ಮ ಸಮಾಜದ ಒಂದು ವಿಶ್ವಕರ್ಮ ಜಯಂತಿ ಅಂಗವಾಗಿ ಮಾನ್ಯ ದಂಡಾಧಿಕಾರಿಗಳು ಇವತ್ತು ತಾಲೂಕಾ ಮಂಥನ ಆಫೀಸ್ನಲ್ಲಿ ಏನು ಮೀಟಿಂಗ್ ಕರೆದಿದ್ರು, ಪೂರ್ವಭಾವಿ ಸಭೆ ಕರೆದಿದ್ರು. ಆ ಪೂರ್ವಭಾವಿ ಸಭೆಗೆ ಎಲ್ಲ ಅಧಿಕಾರಿಗಳು ಕೂಡ ಆಗಮಿಸಿದರು ಮತ್ತು ಸಮಾಜ ಬಾಂಧವರು ಕೂಡ ಆಗಮಿಸಿದರು. ಅಲ್ಲಿ ನಡೆದಂಥ ಕೆಲವೊಂದು ಚರ್ಚೆಗಳಲ್ಲಿ ನಮ್ಮ ಮಾನ್ಯ ದಂಡಾಧಿಕಾರಿಗಳು ಸರ್ಕಾರದ ಏನು ಪ್ರೋಟೋಕಾಲ್ ಯಾವ ಥರ ಇರುತ್ತೆ ಆ ಥರ ನಾನು ಮಾಡ್ಕೊಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ವಿಜೃಂಭಣೆಯಿಂದ ಮಾಡಿಕೊಡ್ಬೇಕಂತ ನಾವು ಕೂಡ ಕೇಳ್ಕೊಂಡಿದ್ವಿ. ಅದೇ ರೀತಿ ಕಲಾ ತಂಡದ ಮೇಳಗಳ ಜೊತೆಗೆ ಅನೇಕರು ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಕೂಡ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸ್ಬೇಕಂತ ಹೇಳಿ ವಿಶ್ವಕರ್ಮ ಸಮಾಜ ಇವತ್ತು ತಮ್ಮೆಲ್ಲರಲ್ಲಿ ಕೇಳಿಕೊಳ್ತಾ ಇದ್ದೀವಿ.
ತಾಲೂಕಾ ದಂಡಾಧಿಕಾರಿಗಳು ಮಂಥನ ಸಭೆ ಸಭಾಂಗಣದಲ್ಲಿ ವಿಶ್ವಕರ್ಮ ಜಯಂತಿ ಕುರಿತು ಸಭೆಯನ್ನು ಕರೆದಿದ್ದರು.
ಬರ್ರಿ ಶ್ರೀನಿವಾಸ ಸರ್.
ಆ ಸಭೆಯಲ್ಲಿ ನಮ್ಮ ಸಮಾಜ ಬಾಂಧವರೆಲ್ಲ ಹಾಜರಾಗಿ ನಮ್ಮ ವಿಶ್ವಕರ್ಮ ಜಯಂತಿ ಈ ಸಲ ಅದ್ಧೂರಿಯಾಗಿ ನಡೆಸಿಕೊಡ್ಬೇಕಂದು ಅವರಲ್ಲಿ ವಿನಂತಿ ಮಾಡಿದಾಗ, ನನ್ನ ತಾಲೂಕಾ ದಂಡಾಧಿಕಾರಿಗಳು ನಾನು ನಿಮಗೇನು ಸಹಾಯ ಬೇಕು ಎಲ್ಲ ಮಾಡಿಕೊಡ್ತೀವಿ, ವಿಜೃಂಭಣೆ ನೀವು ಕಾರ್ಯಕ್ರಮ ಯಶಸ್ವಿ ಮಾಡಿ ಎಲ್ಲ ನಿಮ್ಮ ಸಮಾಜ ಬಾಂಧವರನ್ನ ಕೂಡಿಸ್ಕೊಂಡು ನೀವು ಸಹಕಾರ ಮಾಡಿದಲ್ಲಿ ನಾವು ಕೂಡ ನಿಮಗೆ ಸಹಕಾರ ಕೊಡ್ತೀವಿ ಅಂತಂದು ಅವರು ಭರವಸೆ ಕೊಟ್ಟಿದ್ದಾರೆ. ಎಲ್ಲ ನಾವು ಸಮಾಜ ಬಾಂಧವರೆಲ್ಲ ಕೂಡಿ ವಿಶ್ವಕರ್ಮ ಜಯಂತಿಯನ್ನು ಈ ವರ್ಷ ಅದ್ಧೂರಿಯಾಗಿ ಆಚರಣೆ ಮಾಡಬೇಕಾಗಿ ನಾವು ನಿರ್ಧಾರ ಮಾಡಿದ್ದೇವೆ. ಅದಕ್ಕಾಗಿ ಎಲ್ಲ ನಮ್ಮ ಸಮಾಜ ಬಾಂಧವರು ಆ ದಿನ ಹಾಜರಾಗಿ ನಮ್ಮ ವಿಶ್ವಕರ್ಮ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಸಮಾಜ ಬಾಂಧವರಲ್ಲಿ ವಿನಂತಿ ಮಾಡಿಕೊಡ್ತಾರೆ.
ವಿಶ್ವಕರ್ಮ ಜಯಂತಿ ಪ್ರತಿ ವರ್ಷದ ಹಾಗೆ ವಿಶ್ವಕರ್ಮ ಜಯಂತಿ ಕೂಡ ಮಂಥನದಲ್ಲಿ ಸರ್ಕಾರದಿಂದ ಪೂರ್ವಭಾವಿ ಸಭೆ ಕರೆಯಲಾಗಿದೆ. ಆದ ಕಾರಣ ನಾವು ಎಲ್ಲ ಸಮಾಜ ಬಾಂಧವರೆಲ್ಲ ಒಟ್ಟಾಗಿ ಬಂದು ಇಲ್ಲಿ ಸಭೆಯನ್ನು ಪಾಲ್ಗೊಂಡು ಸಭೆಯಲ್ಲಿ ಚರ್ಚಿಸಿ ಹಾಗೂ ಅಲ್ಲಿ ಅಧಿಕಾರಿಗಳಿಗೂ ಸಹ ನಮಗೆ ದಂಡಾಧಿಕಾರಿಗಳು ಸಹ ಮತ್ತು ಎಲ್ಲ ಅಧಿಕಾರಿಗಳು ವರ್ಗದವರು ಸಹ ನಮಗೂ ಭಾಳ ಒಳ್ಳೆಯ ಒಂದು ಭರವಸೆ ಕೊಟ್ಟಿದ್ದಾರೆ. ವಿಜೃಂಭಣೆಯಿಂದ ಮಾಡೋಣ ಅಂತ ಕಾರ್ಯಕ್ರಮ ಹಾಗೂ ನಮ್ಮ ಸಮಾಜ ಬಾಂಧವರು ಕೂಡ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ನಾನು ಕೇಳ್ಕೊತೀನಿ. ಮತ್ತು ಸಾರ್ವಜನಿಕರು ಪ್ರತಿಯೊಬ್ಬರೂ ಈ ವಿಶ್ವಕರ್ಮ ಜಯಂತಿಯನ್ನು ಭಾಗವಹಿಸಿ ವಿಶ್ವಕರ್ಮ ಕೃಪೆಗೆ ಪಾತ್ರರಾಗಬೇಕಾಗಿ ಬೇಡ್ಕೊತೀನಿ.